ಹಾಳೆ ಕಷಾಯ ಕುಡಿಯುವಾಗಲೂ ಕೂಡ ಎಷ್ಟು ನಾಟಕ ಆಗುತ್ತೆ ಅಂದರೆ, ಬಟ್ ಹೆಂಗಾದರೂ ಕುಡಿಸ್ಬಿಡ್ತಾರೆ. ಧಾನ್ಯಗಳಿಂದ ದಾನವನ್ನ ಬಿಡುವಂತಹ ಕಾರ್ಯವನ್ನ ಕೂಡ ನಾವು ಮಾಡ್ತೀವಿ. ತುಳುನಾಡಿನ ರಾಹುಗೆ ನಾವು ಕೋಳಿಯನ್ನ ಕೊಡ್ತೀವಿ. ತುಳುನಾಡಿನ ಜನರಿಗೆ ಖಾದ್ಯಗಳಿಗೆ ಬಹಳಷ್ಟು ಫೇಮಸ್. ನಮಸ್ಕಾರ. ಬಹಳಷ್ಟು ಜನರಿಗೆ ಆಟಿ ಅಮಾವಾಸ್ಯೆ ಅಂದರೆ ಏನು, ಆಟಿ ತಿಂಗಳು ಅಂದರೆ ಏನು ಅನ್ನುವಂತಹ ಒಂದು ಡೌಟ್ ಇರಬಹುದು. ನಮ್ಮ ತುಳುನಾಡಿನ ಬಗ್ಗೆ ತಿಳಿದೇ ಇರೋರಿಗೋಸ್ಕರ, ಜೊತೆಗೆ ತುಳುನಾಡಿನ ಬಗ್ಗೆ ತಿಳಿದಿರೋರಿಗೋಸ್ಕರ ಈ ವಿಡಿಯೋ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. Sameeksha Shirlalu ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆಟಿ ಅಂದರೆ ನಮ್ಮ ಆಷಾಢ ಮಾಸ. ಆಷಾಢ ಮಾಸ ಮುಂಚಿನ ಕಾಲದಲ್ಲಿ ಹಿರಿಯರಿಗೆ, ನಮ್ಮ ಹಿರಿಯರಿಗೆ ಬಹಳಷ್ಟು ಕಷ್ಟದ ಕಾಲ. ಯಾಕೆ ಗೊತ್ತಾ ಕಷ್ಟ ಯಾಕಿತ್ತು ಅಂದರೆ, ಆಗ ಮಳೆಗಾಲ, ಜೊತೆಗೆ ನಾವು ಕೃಷಿಯನ್ನೇ ನಂಬಿಕೊಂಡು ಬದುಕ್ತಾ ಇರೋದ್ರಿಂದ ಆವಾಗ ಮಳೆಗಾಲದಲ್ಲಿ ಕೃಷಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಏನೆಲ್ಲ ಮಾಡಿರ್ತೀವಲ್ಲ ಕೃಷಿ, ಈಗ ಸೌತೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಸೀಬೆಗಳಾಗಿರ್ಬೋದು, ಇದೆಲ್ಲವನ್ನ ಕೂಡ ಶೇಖರಣೆ ಮಾಡಿ ಇಡ್ತಾ ಇದ್ರು. ಮಾವಿನ ಮಿಡಿ, ಆಮೇಲೆ ಹಲಸಿನಕಾಯಿ ತೊಳೆ, ಇದೆಲ್ಲನ ಉಪ್ಪಲ್ಲಿ ಹಾಕಿ ಇಡ್ತಿದ್ರು. ಹಪ್ಪಳ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ರು. ಇದೆಲ್ಲವೂ ಕೂಡ ಮುಂಚೆ ರೆಡಿ ಮಾಡಿ ಇಡ್ತಾ ಇದ್ರು. ಆದರೂ ಕೂಡ ತುಂಬ ಕಷ್ಟದಲ್ಲಿ ದಿನ ಹೋಗ್ತಾ ಇದ್ವಿ. ಯಾಕಂದ್ರೆ ದುಡಿಯೋದಕ್ಕಾಗಲ್ಲ, ಯಾವುದೇ ಉತ್ಪಾದನೆ ಇರೋದಿಲ್ಲ. ಇದೆಲ್ಲ ಆಗಿನ ಕಾಲದಲ್ಲಿ. ಈಗಿನ ಸ್ವಲ್ಪ ನಾವು ಚೇಂಜ್ ಮಾಡೋದಂತ ಹೇಳಿದ್ರೆ, ಆಗಿನ ಕಾಲವನ್ನು ಉಳಿಸ್ಬೇಕು, ಆ ಸಂಸ್ಕೃತಿ ನಮ್ಮ ಜನರಿಗೂ ಕೂಡ ತಿಳಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಬೇರೆ ಬೇರೆ ಕೂಟಗಳನ್ನು, ಬೇರೆ ಬೇರೆ ಖಾದ್ಯಗಳನ್ನು ಕೂಡ ನಾವು ಪರಿಚಯಿಸ್ತೀವಿ. ಆದರೆ ಆಟಿ ತಿಂಗಳು ಅನ್ನುವಂಥದ್ದು ಅಂದರೆ ಆಷಾಢ ತಿಂಗಳು ತುಳುನಾಡಿನ ಜನರಿಗೆ ಖಾದ್ಯಗಳಿಗೆ ಬಹಳಷ್ಟು ಫೇಮಸ್. ಯಾಕಂತ ಗೊತ್ತಾ ನಿಮಗೆ? ಈಗ ತುಂಬ ಜನ ಹೇಳ್ತಾರೆ ಆಟಿ ಆಷಾಢ ತಿಂಗಳ ತಿಂಗಳಿನಲ್ಲಿ ರೋಗ ನಿರೋಧಕ ಶಕ್ತಿ ಬಹಳಷ್ಟು ಕಡಿಮೆ ಇರುತ್ತೆ ಅಂತ. ಅದಕ್ಕೆ ನೋಡಿ, ಆಟಿ ಅಮಾವಾಸ್ಯೆ ಆಷಾಢದ ಮೊದಲ ವಾರದಲ್ಲೇ ಬರುತ್ತೆ. ಆ ಮೊದಲ ಆಟಿ ಅಮಾವಾಸ್ಯೆ ದಿನದಲ್ಲಿ ಮುಂಚಿತವಾಗಿ ಹಾಳೆ ಕೆತ್ತೆ ಕಷಾಯವನ್ನು ನಮಗೆ ಕುಡಿಸ್ತಾರೆ. ಅಂದರೆ ಬೆಳ ಬೆಳಗ್ಗೆ ಸೂರ್ಯ ಏಳೋದಕ್ಕಿಂತ ಮುಂಚೆನೆ ಹೊರಟು ಬಿಡ್ತಾರೆ, ಆ ಕೆತ್ತೆಯನ್ನು ತರ್ತಾರೆ. ಕೆತ್ತೆಯನ್ನು ತಂದು ಅದರಿಂದ ನಮಗೆ ಕಷಾಯ ಮಾಡಿಕೊಡ್ತಾರೆ, ನಾವು ಕಷಾಯವನ್ನು ಕುಡಿತೀವಿ. ಆಮೇಲೆ ಏನು ಪ್ರೋಸೆಸ್ ಮಾಡ್ತಾರೆ ಗೊತ್ತಾ? ಅದಾದ ಮೇಲೆ ಮೆತ್ತೆಯ ಗಂಜಿ, ಅಂದರೆ ಮೆತ್ತೆಯ ಗಂಜಿಯನ್ನು ಮಾಡಿ ಕೊಡ್ತಾರೆ. ಯಾಕಂದರೆ ನಮ್ಮ ದೇಹ ತಂಪಾಗಿರಲಿ, ಅಂದರೆ ಉಷ್ಣ ಎಲ್ಲ ಇದ್ದರೆ ಸ್ವಲ್ಪ ತಂಪಾಗಿರಲಿ ಅಂತ ಹಂಗಲ್ಲ, ಅದೊಂದು ಪದ್ಧತಿಯೇ ನಮ್ಮದು, ಆ ಒಂದು ನಮ್ಮ ದೇಹದ ರಕ್ಷಣೆ, ಆರೋಗ್ಯ ರಕ್ಷಣೆಗೋಸ್ಕರ. ಅದಾದ ನಂತರ ನದಿಯಲ್ಲಿ ಸ್ನಾನ ಮಾಡುವಂಥ ಪದ್ಧತಿ ಇದೆ. ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಧಾನ್ಯಗಳಿಂದ ದಾನವನ್ನು ಬಿಡುವಂತಹ ಕಾರ್ಯವನ್ನು ಕೂಡ ನಾವು ಮಾಡ್ತೀವಿ. ದಾನವನ್ನು ಬಿಟ್ಟಾದ ನಂತರ ನಮ್ಮ ತುಳುನಾಡಿನ ರಾಹುಗೆ ನಾವು ಕೋಳಿಯನ್ನು ಕೊಡ್ತೀವಿ. ಅಂದರೆ ಅದರ ಕೋಳಿಯನ್ನು ಬಳಸೋದು, ಅಗೆಯಲು ಅಂತ ಕೊಡ್ತಾರಲ್ಲ, ಆ ಥರ ಕೋಳಿಯನ್ನು ಮಾಡಿ ಸಂಜೆ ನಾವೆಲ್ಲರೂ ಮನೆಯವರು ಸೇರಿ ಕೋಳಿ ಊಟವನ್ನು ಮಾಡಿ ಅವತ್ತಿನ ಆಟಿ ಅಮಾವಾಸ್ಯೆಯನ್ನು ಮಾಡ್ತೀವಿ. ಆದರೆ ಆಟಿ ಸಂಪೂರ್ಣ ತಿಂಗಳು ಹಬ್ಬದಂತೆ ಆಗುತ್ತೆ. ಯಾಕಂದರೆ ಈಗ ಹಬ್ಬ, ಮುಂಚಿನ ಕಾಲದಲ್ಲಿ ಅದು ಕಷ್ಟ, ಈಗ ಹಬ್ಬ ಇತ್ತು. ಈಗ ತಜಂಕಿರಲಿ, ಆಮೇಲೆ ಸೇವ್ ಅಂದರೆ ಕೆಸು ಅಂತ ಹೇಳ್ತಾರೆ, ಆಮೇಲೆ ಕಣಿಲೆ, ಇಂಥದ್ದೆಲ್ಲ ಆಟಿ ತಿಂಗಳಲ್ಲಿ ಜಾಸ್ತಿ ಸಿಗುತ್ತೆ. ಅದನ್ನು ನಾವು ಯಾಕೆ ಉಪಯೋಗ ಮಾಡ್ತೀವಿ ಅಂದರೆ ಇದರೆಲ್ಲದರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂತಹ ಒಂದು ಗುಣ ಇರುತ್ತೆ. ಹಾಗಾಗಿ ಅಂತಹ ಸೊಪ್ಪು ತರಕಾರಿಗಳಲ್ಲಿ ದೋಸೆ ಮಾಡೋದಾಗಿರ್ಬೋದು, ಪತ್ರೊಡೆ ಮಾಡೋದಾಗಿರ್ಬೋದು, ಈ ಥರ ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡಿ ಈಗ ಸವಿತೀವಿ. ಮುಂಚಿನ ಕಾಲದಲ್ಲಿ ಹೊರಗಡೆಯಿಂದ ಏನೂ ತರಕ್ಕಾಗ್ತಾ ಇರಲಿಲ್ಲಲ್ಲ, ಹಾಗಾಗಿ ಪ್ರಕೃತಿದತ್ತವಾಗಿರುವಂತಹ ಉತ್ಪನ್ನಗಳೆಲ್ಲವನ್ನು ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ರು. ಹಾಗಾಗಿ ಮುಂಚಿನ ಕಾಲದಲ್ಲಿ ಕಷ್ಟದ ಕಾಲ, ಈಗಿನ ಕಾಲದಲ್ಲಿ ಇಷ್ಟದ ಕಾಲ. ಆದರೂ ಅಂತಹ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಮರಿಬಾರ್ದು ಅನ್ನುವಂಥ ಕಾರಣಕ್ಕೆ ಆಟಿ ಅಮಾವಾಸ್ಯೆಯನ್ನ ಜೊತೆಗೆ ಅದರ ಸಂಸ್ಕೃತಿ ಸಂಪ್ರದಾಯವನ್ನು ನಾವು ಆಚರಿಸ್ಕೊಂಡು, ಪಾಲಿಸ್ಕೊಂಡು, ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಇದು ನನಗೆ ಆಟಿ ತಿಂಗಳ ಬಗ್ಗೆ ಗೊತ್ತಿರುವಂತಹ ವಿಚಾರ. ಎಲ್ಲಾದರೂ ತಪ್ಪಿದ್ರೆ ಅಥವಾ ತಪ್ಪು ಮಾತಾಡಿದರೆ ಕ್ಷಮಿಸಿ. ಜೊತೆಗೆ ನಿಮಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ ಅಪ್ಪ ಆಟಿ ಅಮಾವಾಸ್ಯೆ, ಆಟಿ ತಿಂಗಳು ಅನ್ನುವಂಥ ವಿಚಾರದ ಬಗ್ಗೆ ಅನ್ನೋರಿಗೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಆದರೂ ಅದರ ಬಗ್ಗೆ ಮಾಹಿತಿ ಸಿಕ್ಕಿರಬಹುದು ಅನ್ನುವಂಥದ್ದು ನನ್ನ ಆಶಯ. ನನಗಂತೂ ಅದರ ಬಗ್ಗೆ ತುಂಬ ಖುಷಿ ಇದೆ. ನಾವು ಯಾವಾಗಲೂ ಹಾಗೆ ಪ್ರಕೃತಿಯಲ್ಲಿ ಸಿಗುವಂಥ ಉತ್ಪನ್ನಗಳನ್ನು ಬಳಸುವಂಥದ್ದು ಜಾಸ್ತಿ. ತಿನ್ನಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಹಾಳೆ ಕಷಾಯ ಕುಡಿಯುವಾಗಲೂ ಕೂಡ ಎಷ್ಟು ನಾಟಕ ಆಗುತ್ತೆ ಅಂದರೆ, ಬೆಲ್ಲ ಬೇಕು, ಹಂಗೆ ತಿನ್ನೋಕ್ಕಾಗಲ್ಲ, ಹಾಗೆ ಕುಡಿಯೋಕ್ಕಾಗಲ್ಲ, ಮೂಗು ಕೈ ಇಟ್ಕೊಂಡು ಕುಡಿಯೋದು, ಇಂಥದ್ದೆಲ್ಲ ನಾಟಕ ಮಾಡ್ತೀವಿ. ಬಟ್ ಹೆಂಗಾದರೂ ಕುಡಿಸ್ಬಿಡ್ತಾರೆ, ಅದು ಏನೇ ಮಾಡಿದ್ರು ಕುಡಿಸ್ಬಿಡ್ತಾರೆ. ನೋಡಿ, ಒಂದ್ಸಲ ನಾವು ಆ ಕಹಿಯನ್ನು ಕುಡಿದಾಗ ಆಮೇಲೆ ನಮ್ಮ ಲೈಫ್ ಪೂರ್ತಿ ಖುಷಿ ಇರುತ್ತೆ ಅನ್ನೋದಕ್ಕೆ ಅದು ಸಾಕ್ಷಿ. ಯಾಕಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ಯೋಚನೆಗಳನ್ನು ಮಾಡಿದಾರಲ್ಲ ನಮ್ಮ ಹಿರಿಯರು, ಅವ್ರಿಗೊಂದು ಸೆಲ್ಯೂಟನ್ನು ಕೊಡಲೇಬೇಕು. ನೋಡಿ, ಅದೆಲ್ಲವೂ ಕೂಡ ನಮ್ಮ ದೈನಂದಿನ ಜೀವನಕ್ಕಾಗಿ ಮಾಡಿರುವಂಥದ್ದು. ಆದರೆ ಅದೊಂದು ಸಂಪ್ರದಾಯವಾಗಿ ಪರಿಣಮಿಸಿರುವಂಥದ್ದು. ಯಾಕಂದರೆ ಅದು ಸಂಪ್ರದಾಯವಾಗಿಯೇ ಇದ್ದರೆ, ನಮ್ಮ ಸಂಸ್ಕೃತಿಯಾಗಿ ಉಳಿದ್ರೆ ಮುಂದೆ ಜನರು ಪಾಲನೆ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥ ಕಾರಣಕ್ಕೆ ಅದು ಸಂಸ್ಕೃತಿ ಸಂಪ್ರದಾಯ ಆಗಿದೆ. ಹಾಗಾಗಿ ಆ ಅಮಾವಾಸ್ಯೆ ಏನು, ಆ ಆಟಿ ಏನು ಅನ್ನೋದು ನಿಮಗೂ ಕೂಡ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಆಟಿ ಅಮಾವಾಸ್ಯೆ ದಿನ, ಆಟಿ ದಿನ ಅಥವಾ ಬೇರೆ ಏನಾದರೂ ಇನ್ನೂ ಹೊಸ ವಿಚಾರಗಳನ್ನು ಶೇರ್ ಮಾಡಬೇಕು, ಮತ್ತಷ್ಟು ಜನರಿಗೆ ಈ ವಿಚಾರವನ್ನು ತಿಳಿಸ್ಬೇಕು ಅನ್ನುವಂಥ ಬಯಕೆ ಇದ್ದರೆ ಅಥವಾ ಅದರ ಬಗ್ಗೆ ಗೊತ್ತಿದ್ದರೆ ಅಥವಾ ನಾನೆಲ್ಲಾದರೂ ತಪ್ಪು ಹೇಳಿದ್ದೀನಿ, ನಾನು ಈ ವಿಚಾರ ಸರಿ ಹೇಳಿದ್ದೀನಿ ಅನ್ನೋದು ಏನಾದರೂ ಇದ್ದರೆ ಎಲ್ಲವನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಸಣ್ಣ ಸಪೋರ್ಟು, ನೀವು ಈ ಪೂರ್ತಿ ವಿಡಿಯೋ ನೋಡಿದ್ರೆ ಅಥವಾ ನನ್ನ ಬೇರೆ ವಿಡಿಯೋಗಳನ್ನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕೂಡ ಮುಂದೆ ಬರೋದಕ್ಕೆ ನಿಮ್ಮ ಸಹಾಯ ಬಹಳಷ್ಟು ಮುಖ್ಯ ಆಗುತ್ತೆ ಅನ್ನೋ ವಿಚಾರನ ಹೇಳುತ್ತಾ, thank you.